ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೀವೀಗ ನೋಡ್ತಾ ಇದ್ದೀರಲ್ಲ, ಇದೇ ಮಹರ್ಷಿ ಆನಂದ ಗುರೂಜಿಯವರ ಆಶ್ರಮ. ಸುಮಾರು ಹತ್ತು ಎಕರೆಯ ವಿಸ್ತೀರ್ಣದಲ್ಲಿರುವಂತಹ ಭವ್ಯವಾದಂತಹ ದಿವ್ಯ ಆಶ್ರಮ ನೀವು ಗಮನಿಸ್ತಾ ಇರೋದು. ನೋಡಿ, ಮಹರ್ಷಿ ಮಂದಿರಂ, ಬ್ರಹ್ಮಶ್ರೀ ಆನಂದ ಸಿದ್ಧಿಪೀಠಂ, ನವರತ್ನ ಅಗ್ರಹಾರ, ಸಾದಳ್ಳಿ ಗೇಟ್. ಬೆಂಗಳೂರಿನಿಂದ ನೀವು international airport near Sadahalli gate, Chikkajala ಹೋಬಳಿ, ಇಲ್ಲಿ ಬರುತ್ತೆ ನವರತ್ನ ಅಗ್ರಹಾರ ಆನಂದ ಗುರೂಜಿ ಆಶ್ರಮವನ್ನು ನೀವೀಗ ಗಮನಿಸ್ತಾ ಇದ್ದೀರಾ. ಸುಮಾರು ಮೂರ್ನಾಲ್ಕು ವರ್ಷದ ಹಿಂದೆ ಈ ರೀತಿ ಇರಲಿಲ್ಲ, ಆದರೆ ಈಗ ಹೊಸದಾಗಿ ಒಂದು ಭವ್ಯವಾದಂತಹ ಆಶ್ರಮವನ್ನು ಕಟ್ಟಿದ್ದಾರೆ ಆನಂದ್ ಗುರೂಜಿಯವರು. ಅದರ ಒಳಭಾಗದ ದೃಶ್ಯಾವಳಿಗಳನ್ನು ಕೂಡ ನೀವೀಗ ಗಮನಿಸಬಹುದು. ಪ್ರತಿ ತಿಂಗಳೂ ಕೂಡ ವಿಶೇಷವಾದಂತಹ ಕಾರ್ಯಕ್ರಮಗಳು ಈ ಆಶ್ರಮದಲ್ಲಿ ನಡೆಸಲಾಗುತ್ತೆ. ಲಕ್ಷಾಂತರ ಜನ ಸೇರ್ತಾರೆ. ಇನ್ನು ಶ್ರೀ ಲಕ್ಷ್ಮೀ ಭೂವರಾಹ ಸಾಲಿಗ್ರಾಮ ಕ್ಷೇತ್ರ ಬಹಳ ಪ್ರಸಿದ್ಧಿಯಾದದ್ದು. ಸಾಲಿಗ್ರಾಮ ಇದೆ ಅಂದರೆ ನಿಮ್ಮ ಆಸ್ತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದರೂ ವ್ಯಾಜ್ಯಗಳು ನಡೀತಾ ಇದ್ದರೆ ಅದೆಲ್ಲದಕ್ಕೂ ಕೂಡ ಸರಳವಾಗಿ ಸೂಕ್ತವಾಗಿ ಈ ಕ್ಷೇತ್ರದಲ್ಲಿ ಪರಿಹಾರಗಳು ಖಂಡಿತವಾಗ್ಲೂ ಕೂಡ ಇದೆ. ಭೂವರಾಹ ಸಾಲಿಗ್ರಾಮ ಅಂತ ಇಲ್ಲಿ ಸಿಗುತ್ತೆ. ಅದನ್ನು ಒಂದಿಷ್ಟು ಪೂಜೆಗಳನ್ನು ಕೂಡ ಮಾಡಬೇಕಾಗತ್ತೆ. ಆ ಪೂಜೆಯ ವಿಧಿವಿಧಾನಗಳನ್ನು ತಿಳಿಸ್ಕೊಡ್ತಾರೆ. ಆ ರೀತಿ ಮಾಡಿ ನಿಮ್ಮ ಜಮೀನ ಹತ್ರ ಹೋಗಿ ಪೂಜೆ ಮಾಡಿ ಒಂದಿಷ್ಟು ವಾರಗಳ ಕಾಲ ಆ ಸಾಲಿಗ್ರಾಮವನ್ನು ಪೂಜೆ ಮಾಡಿದ್ರೆ ನಿಮ್ಮೆಲ್ಲ ಕಷ್ಟಗಳು ನಿವಾರಣೆಯಾಗುತ್ತೆ. ನೋಡಿ, ಗಮನಿಸ್ತಾ ಇದ್ದೀರಾ, ಇದು ಗರ್ಭಗುಡಿ. ಮಹರ್ಷಿ ಆನಂದ ಗುರೂಜಿಯವರ ಆಶ್ರಮದಲ್ಲಿರುವಂತಹ ಗರ್ಭಗುಡಿ. ಅಲ್ಲಿ ಲಕ್ಷ್ಮೀ ದೇವಿಯನ್ನ ಪ್ರತಿಷ್ಠಾಪನೆ ಮಾಡಲಾಗಿದೆ. ನೋಡಿ, ವಿಶೇಷವಾದಂತಹ ಪೂಜೆಯನ್ನ ಮಾಡಿದ್ದಾರೆ ಲಕ್ಷ್ಮೀ ದೇವಿಗೆ. ಅದರ ಪಕ್ಕದಲ್ಲೇ ವೆಂಕಟೇಶ್ವರ ವೆಂಕಟೇಶ್ವರನ ಭವ್ಯವಾದಂತಹ ಮೂರ್ತಿಯನ್ನ ಗಮನಿಸ್ತಾ ಇದ್ದೀರಾ. ಎಷ್ಟು ಅದ್ಭುತವಾಗಿ ವೆಂಕಟೇಶ್ವರನಿಗೆ ಪೂಜೆ ಮಾಡಿದ್ದಾರೆ ನೋಡಿ. ಲಕ್ಷ್ಮಿ, ಲಕ್ಷ್ಮಿಯ ಪಕ್ಕದಲ್ಲಿ ವೆಂಕಟೇಶ್ವರನ ದೇವಸ್ಥಾನ. ನೋಡಿ, ನಂಬಿದವರನ್ನ ಕೈ ಹಿಡಿದು ಸಲಹುವಂಥದ್ದು. ಅದೇ ರೀತಿ ದಿನದಿಂದ ದಿನಕ್ಕೆ ಇಲ್ಲಿ ಭಕ್ತಾದಿಗಳ ಸಂಖ್ಯೆಯೂ ಕೂಡ ಬಹಳಷ್ಟು ಹೆಚ್ಚಿನ ಮಟ್ಟದಲ್ಲಾಗಿದೆ. ನೋಡಿ, ಲಕ್ಷ್ಮಿಗೆ ಎಷ್ಟು ಮಟ್ಟದಲ್ಲಿ ಅಲಂಕಾರವನ್ನ ಮಾಡಲಾಗಿದೆ. ಯಾಕಂದರೆ ಲಕ್ಷ್ಮಿ ಅಲಂಕಾರ ಪ್ರಿಯೆ, ಲಕ್ಷ್ಮಿಗೆ ಅಲಂಕಾರ ಮಾಡಲೇಬೇಕು. ಹಾಗಾಗಿ ನೋಡಿ, ಮತ್ತೊಂದು ಹಸುಗಳನ್ನು ಸಾಕಲಾಗಿದೆ ಆನಂದ ಗುರೂಜಿ ಆಶ್ರಮದಲ್ಲಿ. ಹಸುಗಳಿದೆ, ಗಿಳಿಗಳಿದೆ, ಪ್ರಾಣಿ ಪಕ್ಷಿಗಳನ್ನು ಸಾಕಲಾಗಿದೆ. ನೋಡಿ, ಇದು ಗೀರ್ ತಳಿಯ ಹಸು. ಇದು ಮಲೆನಾಡು ಭಾಗದಲ್ಲಿ ಹೆಚ್ಚಾಗಿ ಈ ರೀತಿಯ ಹಸುಗಳು ಕಂಡುಬರುತ್ತೆ. ನಾವು ಗಮನಿಸಬಹುದು. ಅಲ್ಲಿ ಇದ್ದಂತಹ ಒಂದು ಹಸುವನ್ನು ಕೂಡ ನೋಡಿ. ಇನ್ನು ಹೊರಭಾಗದ ದೃಶ್ಯಾವಳಿಗಳು. ನೀವೀಗ ಈ ಮನೆಯನ್ನು ನೋಡ್ತಾ ಇದ್ದೀರಾ, ಇದು ಆನಂದ ಗುರೂಜಿಯವರ ಮನೆ. ಎಷ್ಟು ಭವ್ಯವಾದಂತಹ ಬಂಗಲೆ. ದಿನನಿತ್ಯ ಸಾಕಷ್ಟು ಜನ ಬಂದು ಗುರೂಜಿಯ ದರ್ಶನವನ್ನು ಪಡ್ಕೊಂಡು ಹೋಗ್ತಾರೆ. ಆ ಮನೆಯನ್ನು ಕೂಡ ನೀವೀಗ ಗಮನಿಸ್ತಾ ಇದ್ದೀರಾ. ಅದರ ಒಳಭಾಗ ಹೋಗುವಂತಹ ಪ್ರಯತ್ನವನ್ನು ಕೂಡ ನಾವು ಮಾಡೋಣ. ನೋಡಿ, ಬಹಳ ಚೆನ್ನಾಗಿದೆ. ಒಂದು ರೀತಿಯಲ್ಲಿ ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ದೇವಸ್ಥಾನ. ದೇವಸ್ಥಾನಕ್ಕೆ ನೋಡಿ ನಾವು ಒಳಭಾಗಕ್ಕೆ ಹೋಗ್ತಾ ಇದ್ದೀವಿ. ಸಾಕಷ್ಟು ಜನ ಬಂದು ಪರಿಹಾರವನ್ನು ಪಡ್ಕೋತಾರೆ. ಮತ್ತು ಒಂದಷ್ಟು ಚಿಕ್ಕ ಚಿಕ್ಕ ಸ್ಟಾಲ್ಗಳನ್ನು ಕೂಡ ಹಾಕಿದ್ದಾರೆ ನೋಡಿ, ಗಮನಿಸಬಹುದು. ಇದೇ ಮಹರ್ಷಿ ಆನಂದ ಗುರೂಜಿಯವರ ಆಶ್ರಮ, ಬೆಂಗಳೂರಲ್ಲಿದೆ. Airport road, Sadalli gate, Navaratna Agrahara.